Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಜೆಂಟ್ಸ್ ಶರ್ಟ್ ಇರುತ್ತಲ್ವ, ಅದನ್ನು ಹಳೇದಾಯಿತು ಅಂತ ಹೇಳಿ ಬಿಸಾಕ್ ಬಿಡಬೇಡಿ, ಅದರಿಂದ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಪೂರ್ತಿ ಶರ್ಟ್ ಬೇಕಾಗಲ್ಲ, ಕೇವಲ ಸಣ್ಣ ಪೀಸ್ ಇದ್ದರೆ ಸಾಕಾಗುತ್ತೆ. ನೋಡಿ, ನಾನೀಗ ಶರ್ಟಿನ ಬಟನನ್ನು ಇದನ್ನು ಓಪನ್ ಮಾಡಿಬಿಟ್ಟು ಇದೇನು ಮೇಲ್ಗಡೆ ಇರುವಂತಹ ಈ ಪಾಕೆಟ್ ಇರುತ್ತಲ್ವ, ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಪಾಕೆಟನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಇದಿಷ್ಟೇ ಬೇಕಾಗೋದು, ಫುಲ್ ಶರ್ಟು ಕೂಡ ನಮಗೆ ಬೇಕಾಗಲ್ಲ. ಪೂರ್ತಿ ಈ ಪ್ಯಾಕೆಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಶರ್ಟಿನ ಮೇಲ್ಭಾಗದ ಜೇಬನ್ನು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಆ ಪಾಕೆಟ್ ಮೇಲ್ಗಡೆ ಕೂಡ ಸ್ವಲ್ಪ ಮಟ್ಟಿಗೆ ನಾನು ಬಟ್ಟೆನ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದೊಂದೇ ವಿಡಿಯೋದಲ್ಲಿ ನೀವು ಸುಮಾರು ರೀತಿಯ ಟಿಪ್ಸ್ಗಳನ್ನು ತಿಳ್ಕೊಬಹುದು. ಗೃಹಿಣಿಯರಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ತಿಳಿಸ್ತೀನಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಹೀಗೆ ಮಡಚಿಬಿಟ್ಟು ಇದನ್ನು ಹೊಲಿಗೆ ಹಾಕ್ಕೊಳ್ಬೇಕು. ನೋಡಿ, ಅದಕ್ಕಾಗಿ ಇಲ್ಲಿ ನೋಡಿ ಈ ಮೇಲ್ಗಡೆ ಈ ರೀತಿ ಮಡಚಿಬಿಟ್ಟು ಸೂಜಿ ದಾರಾನ ತೊಗೊಂಡ್ಬಿಟ್ಟು ಕೈಯಲ್ಲೇ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿರುವಂತಹ ಟಿಪ್ಸ್ಗಳು ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನೋಡಿ, ಈ ರೀತಿ ಮೇಲ್ಗಡೆ ಹೀಗೆ ಹೊಲಿದು ಬಿಟ್ಟು ನಾನು ತಗೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನಾನು ಮೇಲ್ಗಡೆ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಸಿಂಪಲ್ಲಾಗಿ ಇಷ್ಟೇ ಸಾಕು, ಹೊಲಿಗೆ ಹಾಕ್ಕೊಂಡ್ರೆ ಆಯಿತು. ನಂತರ ನೋಡಿ, ಇದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊಬೈಲನ್ನು ಚಾರ್ಜಿಗೆ ಇಡುವಾಗ ಈ ರೀತಿ ಇಟ್ಟವಾಗ ಮೊಬೈಲ್ ಎಲ್ಲಿಡಬೇಕು ಅನ್ನೋದಾಗುತ್ತೆ ಅಲ್ವಾ? ಈ ರೀತಿ ಮಾಡಿಟ್ಕೊಂಡ್ರೆ ಮೊಬೈಲನ್ನು ಚಾರ್ಜಿಗೆ ಆರಾಮಾಗಿ ಹಾಕಬಹುದು. ನೋಡಿ, ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೊಂಡಿರೋ ಪೀಸಿಗೆ ನೋಡಿ, ಇದನ್ನು ನಾವು ನಮ್ಮ ಬ್ಯಾಗ್ಗಳಲ್ಲಿ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ನಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಈ ರೀತಿ ನಾವು ಅಮೃತಾಂಜನ, ವೀಕ್ಸು, ಹಾಗೆ ಓಟ್ರಿವಿನ್ ಇವನ್ನೆಲ್ಲ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಟುವಾಗ ನಾವೆಲ್ಲಾದರೂ ಹೊರಗೆ ಹೋಗುವಾಗ, ಊರಿಗೆ ಹೋಗ್ತಿರ್ತೀವಿ ಅಥವಾ ಎಲ್ಲೋ ಹೊರಗೆ ಹೋದವಾಗ ನಮಗೆ ಬ್ಯಾಗಲ್ಲಿ ಹಾಕಿದಾಗ ಈಸಿಯಾಗಿ ಅದು ಸಿಗೋದಿಲ್ಲ, ಹುಡುಕಬೇಕಾಗುತ್ತೆ. ಅದೇ ನೀವು ಈ ರೀತಿ ಪಾಕೆಟನ್ನು ಒಳಗಡೆ ಹಾಕಿಬಿಟ್ರೆ ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ ಯಾವುದು ಎಲ್ಲಿದೆ ಅಂತ ಹೇಳಿ. ಹಾಗೆಯೇ ನಿಮ್ಮ ಹ್ಯಾಂಡ್ ಬ್ಯಾಗ್ ಕೂಡ ನೀಟಾಗಿ ಕಾಣಿಸುತ್ತೆ, ಎಲ್ಲದನ್ನೂ ಒಳಗಡೆ ತುಂಬಿಕೊಂಡು ಹಾಗೆ ಕಾಣೋದಿಲ್ಲ, ನೀಟಾಗಿ ಕೂಡ ಇರುತ್ತೆ. ಇದಲ್ಲದೇ ನೋಡಿ, ನಿಮ್ಮ ಇಯರ್ಫೋನ್ಗಳನ್ನು ಇಟ್ಕೋಬಹುದು, ಹಾಗೆಯೇ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನು ಇಟ್ಕೋಬಹುದು. ಹೀಗೆ ಹಲವಾರು ರೀತಿಯಲ್ಲಿ ನಿಮ್ಗೆ ಏನು ಅನುಕೂಲ ನೋಡಿ, ಯಾವ್ಯಾವ ವಸ್ತುಗಳು ಬೇಕಾಗುತ್ತೆ ನೋಡಿ, ಅಂಥವುಗಳನ್ನು ನೀವು ಈ ರೀತಿ ಪಾಕೆಟ್ಗಳಲ್ಲಿ ಇಟ್ಕೊಂಡ್ರೆ ಹಾಗೆ ಖರ್ಚಿಲ್ಲದೇ ಕೂಡ ನಾವು ಒಂದು ಚಿಕ್ಕದಾಗಿರುವಂತಹ ಪರ್ಸನ್ನು ಕೂಡ ಮಾಡಿದ ಹಾಗೆ ಆಗುತ್ತೆ.
ನೋಡಿ, ಇದಲ್ಲದೇ ಮೋಸ್ಟ್ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ ಉಪಯೋಗವಾಗುವಂಥ ಇನ್ನೊಂದು ಟಿಪ್ಸನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನೋಡಿ, ಮೇಲ್ಗಡೆ ನಾವೇನು ಇದು ಹೊಲ್ಕೊಂಡಿದ್ವಲ್ಲ ಅದನ್ನು ಕಟ್ ಮಾಡಿಬಿಡಿ. ನೀವು ಚಾರ್ಜರಿಗೆ ಬಳಸುವ ಇದನ್ನು ಒಳಗಡೆ ಹಾಕಿದ್ರೂ ನಡೆಯುತ್ತೆ, ಅಥವಾ ಚಾರ್ಜರಿಗೆ ಬೇರೆ ಸಪ್ರೇಟ್ ಇಟ್ಬಿಟ್ಟು ನೀವು ಈ ರೀತಿ ಚಿಕ್ಕದಾಗಿರುವಂತಹ ಪಾಕೆಟನ್ನು ಕಟ್ ಮಾಡಿಬಿಟ್ಟು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಗೇ ಇಟ್ಕೋಬಹುದು. ನೋಡಿ, ಈ ರೀತಿ ಸ್ಟೇ ಫ್ರೀಗಳನ್ನು, ವಿಸ್ಪರ್ಗಳನ್ನು ನಾವು ತೊಗೊಂಡು ಹೋಗುವಾಗ ಈ ರೀತಿ ಹಾಗೇ ಇಟ್ಕೊಂಡು ಹೋದರೆ ಚೆನ್ನಾಗಿ ಆಗೋದಿಲ್ಲ ಅಲ್ವಾ, ಒಂದು ಸ್ವಲ್ಪ ಮುಜುಗರ ಅಂತ ಕೂಡ ಆಗತ್ತೆ. ಸೊ ನೀವು ಆ ಥರ ವಿಸ್ಪರ್ಗಳನ್ನು ಎಮರ್ಜೆನ್ಸಿ ಬೇಕಾದವಾಗ ಒಂದನ್ನು ತೊಗೊಂಡ್ಬಿಟ್ಟು ನಾವು ಹಾಗೇ ಬಾತ್ರೂಮಿಗೆ ಹೋಗೋಕ್ಕಾಗಲ್ಲ ಹೊರಗೆಲ್ಲರೂ ಇದ್ದವಾಗ. ಸೊ ಈ ರೀತಿ ಪಾಕೆಟಲ್ಲಿ ಇಟ್ಕೊಂಡ್ರೆ ನಿಮಗೆ ಮುಜುಗರನೂ ಆಗೋದಿಲ್ಲ, ಯಾರಿಗೂ ಗೊತ್ತೂ ಆಗೋದಿಲ್ಲ. ಜಸ್ಟ್ ನಾವು ಈ ಪಾಕೆಟನ್ನು ತೆಕ್ಕೊಂಡ್ಬಿಟ್ಟು ವಾಶ್ರೂಮಿಗೆ ಹೋಗಬಹುದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಇವುಗಳಲ್ಲಿ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.